ಸರ್, ನಾವು ಮಂಜುನಾಥ ಸಂಘದಾಗ ಲೋನ್ ತಗೊಂಡಿದ್ದೀವಿ ಸರ್.
ಸರಿ.
ಮಂಜುನಾಥ ಸಂಘದಾಗ ಲೋನ್ ತಗೊಂಡಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ
ಹೋದ ವಾರ ಒಂದು ಸ್ವಲ್ಪ ಕಡಿಮೆ ರೊಕ್ಕ ಇದ್ದರೆ ಕಡಿಮೆ ಕಟ್ಟಿದ್ದೀವಿ ಸರ್.
ಹ್ಞೂ
ಇವತ್ತು ಮುಂಜಾನೆ ಸಾಯಂಕಾಲ ಎಲ್ಲರೂ ಮಂತ್ಯಾಗ ಬಂದು,
ಹ್ಞೂ
ನೀನು ಹೆಂಗೆ ಕಡಿಮೆ ಕಟ್ಟಿ, ನಾಳೆ ಸಾರನ್ನ ಕರ್ಕೊಂಬರ್ತೀವಿ ಅಂತ ಎಲ್ಲರೂ ಬೈದೋಗ್ಯಾರ ಸರ್ ಅದು.
ಹೋಗ್ಲಿ ಬಿಡಿ.
ಹ್ಞೂ ಅದೇ ಸರ್, ನಮ್ಮ ಮನೆಯವ್ರು ಏನು ಅಂತಾರೆ, ನಾವು ಕಡಿಮೆ ಕಟ್ಟಿದ್ದೀವಿ, ನಾವು ಕಡಿಮೆ ಕಟ್ಟಾದಾಗ ಊರು ಬಿಟ್ಟು ಹೋಗೋಣ ಅಂತ ನಮ್ಮವ್ರು ಅಂತಾರೆ.
ಹಾಂ, ಊರಾಗ ಬಿಟ್ಟು ಹೋಗ್ತೀರಿ? ನಿಮ್ಗೆ ಅಷ್ಟು ಬದುಕೋ ಧೈರ್ಯ ಇಲ್ವಾ ನಿಮಗೆ?
ಹ್ಞೂ ಹ್ಞೂ ಅಲ್ಲ ಸರ್, ನಮಗೆ ಸ್ವಲ್ಪ ಭಯ ಆಗೈತೆ ಸರ್ ಅದಕ್ಕೆ.
ಬದುಕ್ಬೇಕು ಅನ್ನೋ ಧೈರ್ಯ ಇಲ್ಲ, ಊರ್ ಬಿಟ್ಟು ಹೋಗೋ ಧೈರ್ಯ ಇದೆ ನಿಮ್ಗೆ, ಬದುಕ್ಬೇಕು ಅನ್ನೋ ಧೈರ್ಯ ಇಲ್ವಾ?
ಹ್ಞೂ ಅದೇ ಸರ್, ಅವ್ರು ನಾಳೆ ಮುಂಜಾನೆ ಮತ್ತೆ ಎಲ್ಲರೂ ಮಂತ್ಯಾಗ ಬರ್ತಾರೆ ಸರ್, ಯಾರು ದೊಡ್ಡ ಸರ್ ಎಲ್ಲರೂ ಬರ್ತಾರಂತೆ.
ಹಾಂ, ಯಾವ ದೊಡ್ಡ ಸರ್ ಬರ್ತಾನೆ ಅಂತೆ? ನಿಮ್ಮ ಹತ್ರ ಒಂದು ಮೊಬೈಲ್ ವಿಡಿಯೋ ಮಾಡೋಕ್ಕಾಗಲ್ವಾ?
ಹ್ಞೂ ಯಾರೋ. ಹ್ಞೂ ಮಾಡ್ತೀವಿ ಸರ್, ಮಾಡ್ತೀವಿ.
ಮಾಡ್ಬಿಟ್ಟು ನನಗೆ ಕಳಿಸ್ಕೊಡಿ. ಊರ್ ಬಿಟ್ಟು ಎಲ್ಲೂ ಹೋಗ್ಬಾರ್ದು ನೀವು. ನಿಮ್ಗೆ ಏನಾದ್ರು ಸಹಾಯ ಬೇಕು ಅಂದ್ರೆ ಹೇಳಿ, ಯಾರನ್ನಾದ್ರು ಕಳ್ಸಿಸ್ಕೊಡ್ತೀವಿ.
ಹಾಂ ಆಯ್ತು ಸರ್.
ಯಾವನ್ಗೂ ಹೆದರ್ಕೊಂಡು ಯಾಕ್ರಿ ಊರ್ ಬಿಟ್ಟು ಹೋಗ್ತೀರಾ?
ಹ್ಞೂ ಸರ್. ಹ್ಞೂ
ನಿಮ್ ದುಡ್ಡಿಗೆ ಹೋಗ್ಲಿ, ನಿಮ್ ದುಡ್ಡು ಲೆಕ್ಕ ಕೊಟ್ಟಿದ್ದಾರೆ ಅವರು?
ನೀವು ಕೊಟ್ಟಿಲ್ಲ ಸರ್, ಏನು ಲೆಕ್ಕ ಕೊಟ್ಟಿಲ್ಲ, ಅದು ಪುಸ್ತಕದಾಗ ಬರೆದಿದ್ದೆ ಎಲ್ಲ.
ಮತ್ತೆ ಯಾಕೆ ಊರ್ ಬಿಟ್ಟು ಹೋಗ್ತೀರಾ?
ಹಾಂ ಅದೇ ಸರ್, ಮತ್ತೆ ನಾಳೆ ಮುಂಜಾನೆ ಎಲ್ಲರೂ ಯಾರೋ ದೊಡ್ಡ ಸರ್ ಯಾರೋ ಮೂವರು ಬರ್ತಾರಂತೆ.
ಬರ್ಲಿ, ಅವ್ನು ಯಾವನ್ ದೊಡ್ಡ ಸರ್ ಬರ್ತಾನೋ ಬರ್ಲಿ ಅವನು. ನಿಮ್ಮನ್ನ ಕಳ್ತನ ಮಾಡಕ್ಕೆ ಯಾವನ್ ಬರ್ತಾನೆ ದೊಡ್ಡ ಸರ್ ಅವನು?
ಹಾಂ ಸರ್. ಹ್ಞೂ ಹಾಂ ಮಂತ್ಯಾಗ.
ಯಾವನು ಹಲ್ಕಟ್ಟ ಅವನು? ಊರ್ ಬಿಟ್ಟು ಹೋಗೋಷ್ಟು ಹಿಂಸೆ ಕೊಡ್ತಾನೆ ಮೇಲೆ ಯಾವನ್ ದೊಡ್ಡ ಸರ್?
ಹಾಂ ಹ್ಞೂ
ಅವ್ನಿಗೆ ಯಾಕೆ ಮರ್ಯಾದೆ ಕೊಡ್ತೀರಾ ನೀನು?
ಹ್ಞೂ ಇನ್ನೂ ಒಂದು ಸರ್.
ಊರ್ ಬಿಟ್ಟು ಹೋಗಿ ಏನ್ ಜೀವನ ಮಾಡ್ತೀರಾ?
ಹ್ಞೂ ಎಲ್ಲಿಲ್ಲ ಸರ್ ಇನ್ನು.
ಎಲ್ಲಿ ಜೀವನ ಮಾಡ್ತೀರಾ ಊರ್ ಬಿಟ್ಟು ಹೋಗಿ ಹೇಳಿ ನೀವು?
ನನಗೆ ಎಲ್ಲಿಲ್ಲ ಸರ್ ಇನ್ನು, ಅವ್ರ ಭಯ ದೊಡ್ಡದಾಗೈತೆ ಸರ್ ನಮಗೆ.
ಅಷ್ಟು ಭಯ ಪಟ್ಟಿಸಿದ್ರ ನಿಮ್ಗೆ?
ಆಯ್ತು ಸರ್, ಹ್ಞೂ ಆಯ್ತು ಸರ್.
ಎಷ್ಟು ದುಡ್ಡು ತಗೊಂಡಿದ್ರಿ?
ನಿನ್ನ ಮುಂದೆ ನಾಳೆ ನಾವು 3 ಲಕ್ಷ ತಗೊಂಡಿದ್ದೀವಿ ಸರ್ ನಮ್ಮ ಹೆಸ್ರ ಮೇಲೆ 3 ಲಕ್ಷ.
ಎಷ್ಟು ಕಟ್ಟಿದ್ದೀರಾ?
ಇವಾಗ ಒಂದು ವರ್ಷ ಆಗೈತೆ ಸರ್ ಕಟ್ಟಾಕ.
ಆಯ್ತು, ನಿಮ್ ಕಟ್ಟಿರೋ ಎಲ್ಲಾ ದುಡ್ಡುಗೂ ಲೆಕ್ಕ ಕೊಟ್ಟಿದಾರ ಅವರು?
ಏನು ಕೊಟ್ಟಿಲ್ಲ ಸರ್, ಅದು ಪುಸ್ತಕದಾಗ ಬರೆದಿದ್ದೆ ಎಲ್ಲ.
ಓಕೆ, ಅಲ್ಲಿ ಯಾರೋ ಬುದ್ಧಿವಂತರಿಗೆ ತೋರ್ಸೋದಲ್ವಾ ನಮ್ಗೆ ಲೆಕ್ಕ ಕೊಡ್ತಾ ಇಲ್ಲ ಇವರು, ಏನ್ ಮಾಡೋದು ಹೆಂಗ್ ಕೇಳೋದು ಅಂತ ತೋರ್ಸೋದಲ್ವಾ ನೀವು?
ಹಾಂ, ಆದರೆ ಏನಂತ ಸರ್, ನೀವು ಕಟ್ಟಿದ್ದಕ್ಕೆಲ್ಲ ಕರೆಕ್ಟ್ ಅದ್ರ ಬುಕ್ದಾಗ ನೋಡಿ ಸರ್, ಬುಕ್ದಾಗ ಎಲ್ಲ ನಿಮ್ಮದೇ ಐತಲ್ಲ, ನಾವೇನು ಮಾಡಲ್ಲ ಅದು, ನಾವು ನೀವು ರೊಕ್ಕ ತಗೊಂಡು ನಾವೇನು ಮಾಡ್ತೀವಿ ಅಂತಾರೆ ಸರ್.
ಯಾರು ಆ ದೊಡ್ಡ ಸರ್ ಅಂತಲ್ಲ ಅವನು,
ಹ್ಞೂ ಇವರು ಮನೆ ಸಂಘದವ್ರು ಅಂತ ಇದ್ದಾರೆ ಸರ್.
ಮನೆ ಸಂಘದವರು.
ಹಾಂ
ಪಾಸ್ಬುಕ್ನ ಕೇಳಿ ಅವರಿಗೆ ಒಂಚೂರು ಪಾಸ್ಬುಕ್ ಕೇಳಿ.
ಹ್ಞೂ
ಉಳಿತಾಯ ದುಡ್ಡು ಕಟ್ಕೊ ಬಂದಿರಾ ನೀವು?
ಹೌದು ಸರ್, ಉಳಿತಾಯ ರೊಕ್ಕ ಕಟ್ಟೀವಿ, LIC ಕಟ್ಟೀವಿ, 20,000 20 ರೂಪಾಯಿ ಕಟ್ತೀವಿ ಸರ್ ವಾರ ವಾರ ಉಳಿತಾಯ.
ಎಲ್ಲಿದೆ ಅದು? ಮತ್ತೆ ಎಲ್ಲ ದುಡ್ಡು ಅವ್ರಿಗೆ ಕೊಟ್ಟಿದ್ದಿಲ್ಲ, ನಿಮ್ಮ ಹತ್ರ ಏನಿದೆ ಆಧಾರ?
ಹಾಂ ಏನಿಲ್ಲ ಸರ್, ಬುಕ್ದಾಗ ಬರ್ದಿದ್ದು ಒಂದೇ ಐತೆ.
ಬುಕ್ಕದಲ್ಲಿ ಏನು ಬದನೆಕಾಯಿ ಬುಕ್ಕಲ್ಲಿ ತಿನ್ನಕ್ ಬರುತ್ತ ಅದು? ನೀವು ಊರು ಬಿಟ್ಟು ಎಲ್ಲಿ ಹೋಗಬೇಡಿ ನೀವು.
ಹ್ಞೂ ಏನಿಲ್ಲ ಸರ್ ಅದು.
ಯಾವ ಊರು ನಿಮ್ಮದು?
ಹಾಂ ಸರ್, ನಮ್ಮದು ಬಳ್ಳಾರಿ ಬಾಗಿಲಿಗೆ ಸರ್, ಸಂಗನಕಲ್ ಅಂತ.
ಸಂಗನಕಲ್ಲು ಹಳ್ಳಿ.
ಹಾಂ ಹಾಂ ಸರ್.
ನಿಮ್ಮ ಸಂಘದ ಹೆಸರು?
ಹಾಂ, ಸಂಗಮ പേರೇನು ಸರ್? ಸಂಘ.
ಏನ್ ಕೆಲಸ ಮಾಡ್ತೀರಾ ನೀವು?
ಜನ ಸರ್.
ಏನ್ ಕೆಲಸ ಮಾಡ್ತೀರಾ ನೀವು?
ನಾವು ಒಡ್ರು ಸರ್, ಕೆಲ್ಲ ಕಲ್ಲು ಹೊಡ್ತೀವಿ ಸರ್, ಸ್ಟೇಜ್ ಕಲ್ಲು ಹೊಡ್ತೀವಿ.
ಕಲ್ಲು ಹೊಡಿಯೋ ಒಡ್ರು.
ಹಾಂ ಸರ್.
ಊರ್ ಬಿಟ್ಟು ಹೋಗಿ ಹೆಂಗ್ ಜೀವನ ಮಾಡ್ತೀರಾ ನೀವು ಅಲ್ಲಿ?
ಹ್ಞೂ, ಅದೇ ಸರ್, ನಮಗೆ ತೊಂದರೆ ಆಗೈತೆ.
ಇದೇ ಊರಲ್ಲಿ ಇದ್ಕೊಂಡು ಇಲ್ಲೇ ಜೀವನ ಮಾಡಿ, ಯಾವನು ಬಂದು ತೊಂದರೆ ಕೊಡಲ್ಲ ನಿಮ್ಗೆ. ಏನಾದ್ರು ತೊಂದರೆ ಕೊಟ್ರೆ ನನಗೆ ಫೋನ್ ಮಾಡಿ, ನಿಮ್ಗೆ ಏನ್ ಬೇಕು ಸಹಕಾರಕ್ಕೆ ಅಲ್ಲಿ ಕಳಿಸ್ತೀವಿ ನಾವು.
ಹಾಂ ಸರ್,
ಯಾವನ್ ಬಡ್ಡಿ ಮಗ ಬಂದು ನಿಮ್ಗೆ ತೊಂದರೆ ಕೊಡ್ತಾ ಇರೋದು?
ಓಕೆ ಸರ್. ನೀನು
ಹಾ, ಸಾಲ ಕೊಟ್ಟಿದ್ದೀನಿ ಅಂತ ನಿಮ್ಗೆ ತೊಂದರೆ ಕೊಡೋದಕ್ಕೆ ಏನ್ ಕಾನೂನಿದೆ ಅವನಿಗೆ?
ಹಾಂ ಹಾಂ ಹ್ಞೂ, ನಾಳೆ ಬರ್ತಾರಲ್ಲ ಸರ್, ಎಲ್ಲ ವೀಡಿಯೋ ತೆಗಿತೀನಿ ಸರ್ ನಾಳೆ.
ಬರ್ಲಿ, ನಾಳೆ ಧೈರ್ಯವಾಗಿ ವಿಡಿಯೋ ಮಾಡಿ.
ಹಾಂ ಸರ್.
ಬದುಕೋದಕ್ಕೆ ಧೈರ್ಯನ ತೋರಿಸಿ, ಮನೆ ಬಿಟ್ಟು ಹೋಗೋದಕ್ಕೆ, ಊರ್ ಬಿಟ್ಟು ಹೋಗೋ ಧೈರ್ಯ ತೋರಿಸ್ಬೇಡಿ ನೀವು. ಅವ್ರ ಮರ್ಯಾದೆ ನೀವು ಕಳಿಬೇಕು.
ಹಾಂ ಸರ್.
ಬಡ್ಡಿ ಮಕ್ಕಳು ನಿಮ್ ದುಡ್ಡು ತಿಂದು ನಿಮ್ಗೆ ಆಟ ಆಡಿಸ್ತಾ ಇದಾರೆ ಅವರು. ನಿಮ್ಗೆಲ್ಲ ಲೆಕ್ಕ ಕೊಡಕ್ಕೆ ಹೇಳಿ ಫಸ್ಟ್ ಬಂದು.
ಹ್ಞೂ,
ಏನು ಗೊತ್ತಿಲ್ಲ ನಿಮ್ಗೆ, ಯಾರು ಸಪೋರ್ಟ್ ಇಲ್ಲ ಅಂತ ಇಷ್ಟು ಆಟ ಆಡ್ತಾ ಇದಾರೆ ಅವರು.
ಹಾಂ ಸರ್. ಹೌದು ಸರ್, ನಾನು ಇದೇ ಕೇಳಿದೆ ಸರ್.
ಮಂಜುನಾಥ ಸಂಘದವರು, ಧರ್ಮಸ್ಥಳ ಸಂಘದವರು.
ಹೌದು ಸರ್. ಹೌದು ಸರ್, ಧರ್ಮಸ್ಥಳ.
ಇದನ್ನ ಮಾಡೋ ಕೆಲಸ ಹಲ್ಕಟ್ ಕೆಲಸ ಬಡ್ಡಿ ಮಕ್ಕಳದು.
ಹಾಂ. ಹ್ಞೂ, ಇನ್ನೂ ಒಂದು ಸರ್, ಈಗ ಸಾಯಂಕಾಲ ಎಲ್ಲರೂ ಬಂದಿದ್ದರು ಸರ್, ಅವ್ರು ಬಂದ ಮೇಲೆ ನಿನಗೆ ಫೋನ್ ಮಾಡಿದೆ ಸರ್. ನಾನು ಕೇಳಿದೆ.
ಯಾರೆಲ್ಲ ಬಂದಿದ್ರು?
ಹ್ಞೂ, ಇವರು ಹೆಣ್ಮಕ್ಳು ನಮ್ಮ ಸಂಘದಾಗಿರೋ ಹೆಣ್ಮಕ್ಳು ಎಲ್ಲರನ್ನೂ ಕರ್ಕೊಂಬಂದಿದ್ರು ಸರ್ ಅವ್ರು ಬಾಯಮ್ಮ.
ಯಾರು ಬಂದಿದ್ರು ಯಜಮಾನ್? ನಿಮ್ಮ ಹೆಂಡತಿ ಹೆಸರು ತಗೊಂಡಿದ್ದ ಇದು?
ಹಾಂ, ಹೌದು ಸರ್.
ಅವ್ರಿಗೆ ಹೇಳಿ, ನಾನು ಕೇಳಿ ಎಲ್ಲ ಲೆಕ್ಕನ ಕೊಡು, ನಾನು ದುಡ್ಡು ಕಟ್ತೀನಿ, ನೀ ಕೊಡಲ್ಲ ಅಂದ್ರೆ ದುಡ್ಡು ಕಟ್ಟಲ್ಲ ಅಂತಾನೆ ಹೇಳಿ ಅವರಿಗೆ.
ಹಾಂ ಸರ್. ಹ್ಞೂ, ಹಾಂ ಸರ್.
ಕಟ್ಬೇಡಿ, ಕಟ್ಬೇಡಿ.
ಹಾಂ ಹಾಂ ಸರ್.
ಎಲ್ಲ ದುಡ್ಡು ನಾನು ನಿಮ್ಮ ಇನ್ಶೂರೆನ್ಸು, ಬಾಂಡು, ಉಳಿತಾಯ ದುಡ್ಡು ಎಲ್ಲನೂ ಕೂಡ ನಿಮ್ಗೆ ಕೊಡ್ಬೇಕು ಅವರು.
ಇನ್ನು ಹ್ಞೂ ಹ್ಞೂ
ಆಮೇಲಿಂದ ಕಟ್ಟಿ. ಯಾಕಂದ್ರೆ ನಿಮ್ಮ ದುಡ್ಡು ಅವ್ರು ಕಟ್ಕೊಂಡ್ ತಿಂದ್ಮೇಲೆ ಆಯ್ತು. ಈಗ ದುಡ್ಡೆಲ್ಲ ಕಟ್ಟಾದ್ಮೇಲೆ ಕೂಡ ನಿಮ್ಮ ಮನೆಗೆ ಬಂದು ದುಡ್ಡು ಕೊಡಿ ಅಂತ ಹಿಂಸೆ ಮಾಡಿ ಜನ ನುಗ್ಗಿದ್ರೆ ಏನ್ ಮಾಡ್ತೀರಾ?
ಹಾಂ ಸರ್. ಹ್ಞೂ ಹಾಂ, ನಾವೇ ಸರ್ ಇವಾಗ ಒಂದು 6 ವರ್ಷದಿಂದ ಇದ್ದೀವಿ ಸರ್ ಅದ್ರಾಗ.
ಮತ್ತೆ ಎಷ್ಟು ವರ್ಷ ಕಟ್ತೀರಾ ನೀವು? ಮತ್ತೆ ಉಳಿತಾಯ ದುಡ್ಡು ಏನಾಯ್ತು?
ಉಳಿತಾಯ ಎಲ್ಲ ಆವಾಗಲಿಂದ ಕಟ್ಕೊಂತ ಬರ್ತಾ ಇದೀವಿ ಸರ್.
ಎಲ್ಲಿದೆ ಅದೀಗ?
ಅದು ಎಲ್ಲೇ ನಿಮ್ಮ ಪಾಸ್ಬುಕ್ದಾಗ ಐತೆ ಅಂತಾರೆ ಸರ್, ಪಾಸ್ಬುಕ್ ಎಲ್ಲೈತೆ ಅಂತಾರೆ, ಅವ್ರು ತೋರಿಸ್ವಲ್ರು.
ತಗೊಬಂದು ಕೊಡಕ್ಕೆ ಹೇಳಿ. ಉಳಿತಾಯ ದುಡ್ಡು ನಾನು ನೀನು ಕಟ್ಟಕ್ಕಾಗಲ್ಲ, ತಗೊಬಂದು ಕೊಡಕ್ಕೆ ಹೇಳಿ ಅನ್ನೋದು.
ಹಾಂ, ನಮ್ಗೆ ಉಳಿತಾಯ ಕಟ್ಟಲೆ.
ಉಳಿತಾಯ ದುಡ್ಡು ತಗೊಬಂದು ಕೊಡಿ, ಅದನ್ನ ಲೆಕ್ಕಕ್ಕೆ ಜಮಾ ಹಾಕೊಳ್ಳಿ ಅಂತೇಳಿ.
ಹಾಂ ಸರ್.
ಇನ್ಶೂರೆನ್ಸ್ ಬಾಂಡ್ ತಗೊಂಬರಕ್ಕೆ ಹೇಳಿ, ತಗೊಂಡ್ ಬಂದ್ರೆ ನನಗೆ ಕೊಡಿ.
ಹಾಂ ಸರ್. ಹಾಂ ಸರ್.
wrightnews ಅವರೇ ಹೇಳಿದ್ರು, ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ ಅಂತಾನೆ ಹೇಳಿ ನನಗೆ ಹೇಳಿ.
ಹಾಂ ಸರ್. ಹಾಂ ಹಾಂ ಸರ್.
ಧರ್ಮಸ್ಥಳ ಸಂಘದಂತ ಹಲ್ಕಟ್ಟು ಲೋಫರ್ ಸಂಘಗಳು ಏನ್ ನಿಮ್ಮನ್ನ ಊರ್ ಬಿಟ್ಟು ಕಳಿಸ್ತಾ ಇದ್ರು ಅವರು?
ಹ್ಞೂ, ಇನ್ನೂ ಒಂದು ಸರ್, ನಮ್ಮ ಹೆಂಡ್ತಿ ಏನು ಅಂತಲ್ಲ, ಕಟ್ಲಿದ್ರೆ ಏನಾನ ಆಗ್ತದೆ ಅಂತಂದ್ರೆ ನಮ್ಗೆ ಮುಂದೆ ಮತ್ತೆ ಹೆಂಗೋ ಅಂತ.
ಆಲ್ರೆಡಿ ಇಷ್ಟೊಂದು ಕಷ್ಟ ಪಡ್ತಾ ಇದ್ರಲ್ಲ ಯಜಮಾನ್ರೆ, ಇನ್ನೇನ್ ಕಷ್ಟ ಪಡೋದು ನೀವು?
ಹಾಂ ಸರ್.
ಬಡತನದಲ್ಲೇ ಬಂದು ಇಷ್ಟೊಂದು ಕಷ್ಟ ಪಡ್ತಾ ಇದ್ರಲ್ಲ, ಮತ್ತೆ ಇನ್ನೇನಿದೆ?
ಹೌದು ಸರ್. ಹೌದು ಸರ್.
ನೀವು ಮರ್ಯಾದೆಗೆ ಅಂಜುತ್ತಾ ಇದ್ರ ಅಂತ ಅನ್ಕೊಂಡಿದ್ದೀನಿ. ನೀವು ಹಂಗೆಲ್ಲ ಹೇಳಕೋಬೇಡಿ.
ಹಾಂ ಸರ್.
ಆ ಬಡ್ಡಿ ಮಕ್ಳಿಗೆ ಬುದ್ಧಿ ಕಲ್ಸಿ ಅವ್ರಿಗೆ.
ಹ್ಞೂ ಸರ್.
ಕಲ್ಲು ಹೊಡಿಯೋದು ಹೊಡಿತೀರಾ ಹೆಂಗನು?
ಹಾಂ ಸರ್.
ಕಲ್ಲು ಹೊಡಿ ಅಂತ ಒಡ್ರು ಲೆಕ್ಕ ಕೇಳಿ ನೀವು.
ಹೌದು ಸರ್. ಹೌದು. ಹ್ಞೂ ಸರ್.
ಊರ್ ಬಿಟ್ಟು ಹೆಂಗ್ ಜೀವನ ಮಾಡ್ತೀರಾ ನೀವು ಹೇಳಿ?
ಹ್ಞೂ ಸರ್. ಹ್ಞೂ, ಏನು ಮಾಡಿದೆ ಸರ್, ಮೊನ್ನೆ
ಚೆನ್ನಾಗಿರ್ತೀರಾ?
ಮಕ್ಕಳು ಸುತ್ತ ಇಬ್ಬರನ್ನ ಕಳ್ಸೀನಿ ಸರ್. ಇಲ್ಲ ಕಷ್ಟ ಆಗ್ತದಮ್ಮ ಹೋಗ್ರಿ ನೀವು, ನಾವು ಹಿಂದಿಂದ ಬರ್ತೀವಂತ ಹೈದ್ರಾಬಾದ್ ಕಳ್ಸೀನಿ ಸರ್ ಇಬ್ಬರು ಮಕ್ಕಳು ಸುತ್ತ ಮೊನ್ನೆ.
ಹ್ಮ್ ಹ್ಮ್ ಚೆನ್ನಾಗಿರ್ತೀರಾ?
ಹ್ಞೂ, ಮತ್ತು ನಾವು ಹಿಂದಿಂದ
ಹೋಗ್ಲಿ, ಊರ್ ಬಿಟ್ಟೋದ್ರೆ ಚೆನ್ನಾಗಿರ್ತೀರಾ ನೀವು?
ಇಲ್ಲ ಸರ್, ಎಲ್ಲಾದ್ರೂ ಹಿಂಗಿದೆ ಸರ್, ಮತ್ತೆ ಇವ್ರ ಬಗ್ಗೆ ಇರ್ತದೆ ನಮಗೆ.
ಇಲ್ಲೇ ಇದ್ಕೊಂಡು ಜೀವನ ಮಾಡಿ ಮತ್ತೆ.
ಹ್ಞೂ ಸರ್,
ಇಲ್ಲೇ ಇರಬೇಕು ನೀವು, ಇದೇ ಊರಲ್ಲಿ ಇರಬೇಕು.
ಇರ್ತೀವಲ್ಲ ಸರ್.
ಅದೇ ಊರು ಹುಟ್ಟಿ ಬೆಳೆದಿದ್ದು ನೀವು, ಅಲ್ಲೇ ಜೀವನ ಕಟ್ಕೊಂಡಿದ್ದು ನೀವು, ಅಲ್ಲಿಂದಲೇ ಜೀವನ ಮಾಡಿ.
ಹೌದು ಸರ್, ಇದೇ ಊರಾಗ ಹುಟ್ಟೀವಿ. ಹ್ಞೂ, ಇದೇ ಊರಾಗ ಇರ್ತೀವಿ, ಇದೇ ಊರಾಗ ಎಲ್ಲ ಇದೀವಿ ಸರ್. ಇವಾಗ ಏನಂದರೆ ನಮಗೆ ಸ್ವಲ್ಪ ತೊಂದರೆ ಆಗಿತ್ತು, ಲಾರಿ ಲಾರಿ ಕಾರ್ ತಂದ್ಕೊಂಡು ಅದು ಸ್ವಲ್ಪ ಎದುರಾಗಿತ್ತು ಸರ್.
ಹ್ಞೂ
ಎದುರಾಗಿದ್ದ ಕಾಸ್ರಿಗೆ ಈ ಸಾಲಗಳು ಮಾಡಿ ನಾವು ಎಲ್ಲ ಕಷ್ಟದಾಗ ಇದೀವಿ ಸರ್ ಈಗ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಕಲ್ಲು ಹೊಡಿತಾ ಇದ್ದೀರಾ ನೀವು?
ನಾನು ಸರ್ ಇವಾಗ ಒಂದು 25 ವರ್ಷದಿಂದ ಓಡ್ತಾ ಇದ್ದೀನಿ ಸರ್.
ಶ್ರೀಮಂತರಾಗಿದ್ದೀರಾ?
ಏನಿಲ್ಲ ಸರ್, ಅದೇ ಎಲ್ಲ ಲಾರಿ ಕಾರ್.
ಇಲ್ಲ, ಈಗಲೂ ಬಡತನದಲ್ಲಿ ಇರುತ್ತಾನೆ. ಇನ್ನೊಂದು ಸ್ವಲ್ಪ ದಿನ ಕಷ್ಟಪಡಿ.
ಹೌದು ಸರ್, ಫುಲ್ಲು ಬಡ್ತಾನೆ ಸರ್.
ಈ ಬಡ್ಡಿ ಮಕ್ಕಳು ಏನಾದರೂ ದುಡ್ಡು ಕೇಳಿದ್ರೆ ಲೆಕ್ಕ ಕೇಳಕ್ಕೆ ಕೇಳೋರಿಗೆ.
ಹೌದು ಸರ್.
ಅಕಸ್ಮಾತ್ ಸಾಧ್ಯ ಆದರೆ ನನಗೊಂದು ಫೋನ್ ಮಾಡಿಕೊಡಿ.
ಹಾಂ ಸರ್,
ನಾನೇನಾದರೂ ಅವಾಗ Time ಇದ್ದರೆ ನಾನು ರಿಸೀವ್ ಮಾಡ್ತೀನಿ ಆ್ಯಕ್ಚುಲಿ, ಸರಿನಾ?
ಮಾಡಿಕೊಡ್ತೀನಿ sir. Okay sir, okay okay sir.
ಆಮೇಲೆ ನಿಮ್ಮ ಮೊಬೈಲಲ್ಲಿ ವಿಡಿಯೋ ಆಗುತ್ತಾ?
ಹಾಂ, ಆಗ್ತದೆ ಸರ್.
ವಿಡಿಯೋ ಮಾಡಿ ಕಳಿಸಿ ನನಗೆ.
ಹಾಂ, ಮಾಡಿ ಕಳಿಸ್ತೀನಿ ಸರ್ ನಾಳೆ.
ವಿಡಿಯೋ ಮಾಡಿ ಕಳಿಸಿ.
ಹ್ಞೂ, ಓಕೆ ಸರ್, ಮಾಡ್ತೀನಿ ಸರ್ ನಾಳೆ.
ಅವ್ರು ಇನ್ನೂ ಗಾಂಚಲಿ ಮಾಡಿದ್ರೆ ನೀವು ಹೋಗ್ಬಿಟ್ಟು ಕೋರ್ಟ್ಗೆ ಹಾಕಿ, ಕೋರ್ಟಿಂದ ನಾವು ದೊಡ್ಡವ್ರನ್ನ ಕೇಳ್ಕೊತೀವಿ, ದೊಡ್ಡವ್ರು ಕೇಳ್ಕೊಂಡು ಕೋರ್ಟ್ಗೆ ಏನು ಕಟ್ಟಬೇಕು ಅದನ್ನು ಕಟ್ತೀವಿ ಅಂತಲೇ ಹೇಳಿ.
ಹಾಂ ಹಾಂ ಸರ್. ಹಾಂ ಸರ್.
ಏನಾದ್ರು ಬಂದು 9 ಜನ ಹೆಣ್ಮಕ್ಳು, ಅದೇ ನಿಮ್ಮ ಸಂಘದಲ್ಲಿರುವಂಥ ಹೆಂಗಸರೆಲ್ಲ ಬಂದು ಜಗಳ ಮಾಡಿದ್ರೆ ಎಲ್ಲರ ಹೆಸರು ನನಗೆ ಹೇಳಬೇಕು ನೀವು.
ಓಕೆ. ಹಾಂ ಸರ್.
ಯಾರ್ಯಾರು ಬಂದು ನಿಮ್ಗೆ ಜಗಳ ಮಾಡಿ ತೊಂದರೆ ಕೊಡ್ತಾ ಇದಾರೆ ಅಂತ ನಾನು ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿಸ್ತೀನಿ.
ಹಾಂ, ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ಧೈರ್ಯ ಬದುಕೋದು ಕಲೀರಿ,
ಓಕೆ ಸರ್, ಓಕೆ ಸರ್, ನೀವು ಇದ್ದರೆ ಸಾಕು ಸರ್.
ಸರಿನಾ? ಇನ್ಯಾವತ್ತೂ ಬಿಟ್ಟು ಹೋಗೋದು ಬೇಡ, ನಿಮ್ಮ ಸಹಾಯಕ್ಕೆ ನಾವಿರ್ತೀವಿ.
ಹಾಂ ಸರ್. ಹಾಂ ಸರ್.
ನಿಮ್ಮ ದುಡ್ಡು ಏನಾದರೂ ಕಟ್ಟಬೇಕು ಅನ್ನೋದ್ರೆ ಬೇಕಾದ್ರೆ ನನ್ನ ಹತ್ರ ಬಂದು ಲೆಕ್ಕ ಕೊಡಲಿ ಅವರು. ನೀವು ಎಷ್ಟೆಷ್ಟು ತೊಗೊಂಡಿದ್ದೀರಾ, ಎಷ್ಟೆಷ್ಟು ದುಡ್ಡು ಅಂತ ನಾನೇ ಪ್ರಶ್ನೆ ಕೇಳ್ತೀನಿ. ಕರೆಕ್ಟಾಗಿದ್ರೆ ನಿಮ್ಮ ದುಡ್ಡು ನಾನೇ ಕಟ್ಕೊಂಡು ಹೋಗ್ತೀನಿ, ಸರಿನಾ?
Okay sir. Okay sir.
ಹೇಳಿ, ನನ್ನ ದುಡ್ಡು ಇವ್ರು ಕಟ್ತಾರಂತೆ, ಎಲ್ಲ ಲೆಕ್ಕ ಕೊಡ್ಬೇಕಂತ ಇವ್ರು ಕಟ್ತಾರೆ ಅಂತ ಹೇಳಿ ನಾನು ಕಟ್ತೀನಿ ಅದನ್ನು.
ಹಾಂ ಸರ್. ಹ್ಞೂ,
ಊರು ಬಿಟ್ಟು ಯಾವ ಕಾರಣಕ್ಕೂ ಹೋಗಬಾರ್ದು.
okay sir, okay okay sir, okay sir. ಹ್ಞೂ, ನಮ್ಮ ಹೆಂಡ್ತಿ ಏನಂತಲ್ಲ ಸರ್, ಇವರೆಲ್ಲರೂ ಬರ್ತಾರಲ್ಲ ಮಂತ್ಯಾಕ, ಅವರೆಲ್ಲನೂ ಒಂದು ಕಡೆಗಿದ್ರೆ ನಾವು ಒಂದೇ ಒಂದು ಕಡೆಗಿದ್ರೆ ಏನು ತೊಂದರೆ ಆಗ್ತೈತೇನೋ ಅಂತಲ್ಲ.
ಏನು ತೊಂದರೆ ಆಗುತ್ತೆ? ಏನು ಸಾಯಿಸ್ತಾರೆ ಅಂತ ಭಯನಾ ನಿಮಗೆ?
ಇಲ್ಲ ಸರ್, ಮತ್ತೆ ಮಂತ್ಯಾಗ ಬಂದು ಏನಿಲ್ಲ ಸರ್.
ಅಲ್ಲ, ಸಾಯಿಸ್ತಾರೆ ನಿಮ್ಮನ್ನ ಅವರು, ಮತ್ತೆ ಯಾಕೆ ಹೆದರ್ತೀರಿ?
ಹ್ಞೂ ಸರ್.
ಅಲ್ಲ, ಅವ್ರು ಏನಾದರೂ ಆ ಥರ ಜೀವಕ್ಕೆ ಏನಾದ್ರು ತೊಂದರೆ ಕೊಡ್ತಾರೆ ಅನ್ನೋದಾದ್ರೆ ಈ ನಿಮ್ಮೂರು ಹೆಂಗಸ್ರೇ ತಾನೇ ಬರೋದು ನಿಮ್ಮ ಮನೆಗೆ.
ಹ್ಞೂ ಸರ್. ಹೌದು ಸರ್.
ಅವರೆಲ್ಲರ ಹೆಸರು ಹೇಳಿ ನನಗೆ ಒಂಚೂರು. ನಾಳೆ ಬಂದಾಗ ವಿಡಿಯೋ ಮಾಡಿ ಕಳಿಸ್ಬಿಟ್ಟು ಎಲ್ಲರ ಹೆಸರು ಹೇಳಿ, ಏನೇನು ತೊಂದರೆ ಕೊಡ್ತಾ ಇದಾರೆ ಅಂತ ಬಾಕಿ ನಾನು ನೋಡ್ಕೋತೀನಿ.
ಓಕೆ ಸರ್, ಓಕೆ ಸರ್. ಹ್ಞೂ ಹ್ಞೂ ನಾಳೆ ನಾಳೆ ವೀಡಿಯೋ ಮಾಡಿ ಸರ್.
ಊರು ಬಿಟ್ಟೆಲ್ಲ ಹೋಗ್ಬಾರ್ದು, ಅಲ್ಲೇ ಜೀವನ ಮಾಡಿ.
ಸರ್, ನಾಳೆ ಮುಂಜಾನೆ 10 ಗಂಟೆಗೆ ಮನೆಗೆ ಬರ್ತಾರಂತೆ. ಎಲ್ಲ ವೀಡಿಯೋ ತೆಗಿತೀನಿ ಸರ್, ವೀಡಿಯೋ ತೆಗೆದು ನಿಮ್ಗೆ ಕಳಿಸ್ತೀನಿ ಸರ್.
ಹಾಂ, ಅಷ್ಟು ಮಾಡಿ, ಬುದ್ಧಿವಂತರಾದ್ರಿ, ಅಷ್ಟು ಮಾಡಿ.
ಹಾಂ ಸರ್.
ನಿಮ್ಮ ಹೆಸರೇನು?
ಹ್ಞೂ, ಓಕೆ. ನನ್ನ ಹೆಸರು ರಾಮು ಸರ್.
ರಾಮು.
ಹ್ಞೂ.
ಸಂಘದ ಹೆಸರು?
ಸಂಘದ ಹೆಸರು ಯಾವ ಸಂಘ? ಜ್ಞಾನಜ್ಯೋತಿ ಸರ್.
ಜ್ಞಾನಜ್ಯೋತಿ. ಸರಿ, ಆಯಿತು.
ಹೌದು ಸರ್.
ನಾಳೆ ಫೋನ್ ಮಾಡ್ಬೇಕು ನೀವು. ಅವ್ರು ಬಂದು ಆದಮೇಲೆ ವಿಡಿಯೋ ಕಳಿಸ್ಬಿಟ್ಟು ನಂಗೊಂದು ಫೋನ್ ಮಾಡಿ.
ಹಾಂ, ಓಕೆ ಸರ್, ಮಾಡ್ತೀನಿ ಸರ್, ಮಾಡ್ತೀನಿ ಸರ್.
ಯಾವನಿಗೆ ಹೆದರ್ಬೇಡಿ. ದೊಡ್ಡ ಸರ್ ಅಂತಲ್ಲ ಅವನು, ದೊಡ್ಡ ಕಳ್ಳ ಅವನು, ಬಡ್ಡಿ ಮಗ ಅವನು, ಸರಿನಾ?
ಹಾಂ ಸರ್. ಹಾಂ ಸರ್.
ಹೆದರ್ಬೇಡಿ.
ಹಾಂ, ಓಕೆ.
ಓಕೆ.